ಆಕ್ಷನ್ ಸಿನಿಮಾಗಳಿಗೆ ಹೆಸರುವಾಸಿಯಾಗಿದ್ದ ತಮಿಳು ಸೂಪರ್ ಸ್ಟಾರ್ ವಿಶಾಲ್ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿದ್ದು ನಡೆದಾಡಲು ಕೂಡ ಕಷ್ಟಪಡ್ತಾ ಇದ್ದಾರೆ. ಕಳೆದ ಕೆಲವು ತಿಂಗಳುಗಳಿಂದ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳದಿದ್ದ ನಲವತ್ತೇಳರ ಹರೆಯದ ಈ ನಟ ಕಳೆದ ತಿಂಗಳು ಚೆನ್ನೈನಲ್ಲಿ ಆಯೋಜಿಸಲಾದ ಕಾರ್ಯಕ್ರಮವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಅಲ್ಲಿ ಅವರನ್ನ ಆ ಸ್ಥಿತಿಯಲ್ಲಿ ನೋಡಿ ಎಲ್ಲರೂ ಶಾಕ್ಗೆ ಒಳಗಾಗಿದ್ರು. ಇದೀಗ ಅವರು ತನ್ನ ಅನಾರೋಗ್ಯದ ನಿವಾರಣೆಗಾಗಿ ತುಳುನಾಡಿನ ಪವರ್ಫುಲ್ ದೈವವೊಂದರ ಮೊರೆ ಹೋಗಿದ್ದಾರೆ. ಸರಿಸುಮಾರು ಮೂರು ಗಂಟೆಗಳ ಕಾಲ ನೇಮೋತ್ಸವವನ್ನ ಕುಟುಂಬ ಸಮೇತರಾಗಿ ವೀಕ್ಷಿಸಿದ ವಿಶಾಲ್ ದೈವದ ಮುಂದೆ ತನ್ನ ದುಗುಡವನ್ನ ತೋಡಿಕೊಂಡಿದ್ದಾರೆ. ದೈವ ಅವರಿಗೆ ನೀಡಿದ ಅಭಯವೇನು ಎಂದು ಹೇಳುವ ಮೊದಲು ವಿಶಾಲ್ಗೆ ಏನಾಯಿತು ಎನ್ನುವುದನ್ನು ನೋಡೋಣ. ತನ್ನ ಕಟ್ಟುಮಸ್ತಾದ ದೇಹದಿಂದ ಕಂಗೊಳಿಸುತ್ತಿದ್ದ ಕಾಲಿವುಡ್ನ ಈ ನಟನನ್ನ ನೋಡಿ ಕಳೆದ ಜನವರಿ ತಿಂಗಳಿನಲ್ಲಿ ನಡೆದ ಮದಗಜರಾಜ ಸಿನಿಮಾ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ದಂಗಾಗಿದ್ರು. ಅವರ ಅಭಿಮಾನಿಗಳು ಅವರ ಗುರುತು ಹಿಡಿಯಲು ಕೂಡ ಕಷ್ಟಪಡಬೇಕಾಯಿತು. ಅಷ್ಟೊಂದು ಹದಗೆಟ್ಟಿತ್ತು ಅವರ ಆರೋಗ್ಯ ಪರಿಸ್ಥಿತಿ. ಆಗಲೇ ಅವರು ಅನಾರೋಗ್ಯಕ್ಕೆ ಈಡಾಗಿರೋದು ಹೊರ ಜಗತ್ತಿಗೆ ಗೊತ್ತಾಗಿತ್ತು. ಅಲ್ಲಿಯವರೆಗೂ ಎಲ್ಲವೂ ಗುಪ್ತವಾಗಿತ್ತು. ಅಂದು ಸಿನಿಮಾ ಕುರಿತು ಮಾತಾಡಲು ಮೈಕ್ ಹಿಡಿದ ನಟ ವಿಶಾಲ್ ಅವರ ಕೈ ನಡುಗುತ್ತಿತ್ತು. ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಾ ಚಟಪಟ ಮಾತಾಡ್ತಿದ್ದ ನಟ ವಿಶಾಲ್ ಯಾಕೋ ಅವತ್ತಿನ ಕಾರ್ಯಕ್ರಮದಲ್ಲಿ ತೊದಲ್ತಾ ಇದ್ರು. ವಿಶಾಲ್ನ ಲುಕ್ ಕೂಡ ಬದಲಾಗಿತ್ತು. ನೆಟ್ಟಗೆ ನಿಲ್ಲಲು ಕೂಡ ಆಗುತ್ತಿರಲಿಲ್ಲ. ಸ್ವತಂತ್ರವಾಗಿ ನಡೆಯಲಾಗದೆ ಸಹಾಯಕರು ಕೈ ಹಿಡಿದು ನಡೆಸ್ತಾ ಇದ್ರು. ಅವರ ಕಣ್ಣು ಕೆಂಪಗಾಗಿದ್ವು. ಕುತ್ತಿಗೆ ಬಳಿ ಗಾಯದ ಗುರುತಿತ್ತು. ಇತ್ತೀಚೆಗೆ ತೆರೆ ಕಂಡ ಮಾರ್ಕ್ ಆಂಟನಿ ಸಿನಿಮಾದ ಶೂಟಿಂಗ್ ವೇಳೆ ಅವರು ಗಂಭೀರವಾಗಿ ಗಾಯಗೊಂಡಿದ್ರು. ಆ ಬಳಿಕ ಅವರು ಚೇತರಿಸಿಕೊಂಡಿರಲಿಲ್ಲ. ಮದಗಜರಾಜ ಸಿನಿಮಾ ಪ್ರೀ ರಿಲೀಸ್ ಕಾರ್ಯಕ್ರಮದ ಬಳಿಕ ಮತ್ತೆ ಎಲ್ಲಿಯೂ ಕೂಡ ವಿಶಾಲ್ ಕಾಣಿಸಿಕೊಂಡಿರಲಿಲ್ಲ. ಆರೋಗ್ಯದ ಬಗ್ಗೆ ಯಾವುದೇ ಅಪ್ಡೇಟ್ ಯಾವುದೇ ಮಾಧ್ಯಮಗಳಲ್ಲಿ ಕೂಡ ಲಭ್ಯವಾಗಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಅವರು ಫೆಬ್ರವರಿ ಹನ್ನೊಂದರಂದು ಕರ್ನಾಟಕದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಂಬಿದವರಿಗೆ ಇಂಬು ಕೊಡುವ ದೈವಗಳ ತವರೂರು dakshinaKannada ದ ದೇವಸ್ಥಾನವೊಂದಕ್ಕೆ ಅವರು ಭೇಟಿ ನೀಡಿದ್ದಾರೆ. ಮಂಗಳವಾರ ಮುಲ್ಕಿ ಸಮೀಪದ ಪಕ್ಷಿಕೆರೆಯ ಹರಿಪಾದೆಯಲ್ಲಿ ಜಾರಂದಯ್ಯ ದೈವದ ವಾರ್ಷಿಕ ನೇಮೋತ್ಸವ ನಡೆದಿದ್ದು, ಇದರಲ್ಲಿ ವಿಶಾಲ್ ಕುಟುಂಬ ಸಮೇತ ಭಾಗವಹಿಸಿದ್ದಾರೆ. ಮೂರು ಗಂಟೆಗಳ ಕಾಲ ಜಾರಂದಯ್ಯ ದೈವದ ನೇಮೋತ್ಸವವನ್ನು ನೋಡಿದ ವಿಶಾಲ್ ದೈವಕ್ಕೆ ಮಲ್ಲಿಗೆ ಹೂವನ್ನು ಅರ್ಪಿಸಿದ್ದಾರೆ. ಈ ವೇಳೆ ಕಾಯಿಲೆಯಿಂದ ಗುಣಮುಖರಾದಲ್ಲಿ ತುಲಾಭಾರ ಸೇವೆ ನಡೆಸುವುದಾಗಿ ವಿಶಾಲ್ ಹರಕೆಯನ್ನು ಕೂಡ ಹೊತ್ತುಕೊಂಡಿದ್ದಾರೆ. ಜಾರಂದಯ್ಯ ದೈವವು ನಾನಿದ್ದೇನೆ, ಕಣ್ಣೀರು ಹಾಕಬೇಡ, ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ ಸರಿಯಾಗಲಿದ್ದು ಹೆದರಬೇಡ ಎಂದು ಅಭಯ ನೀಡಿರುವುದಾಗಿ ವರದಿಯಾಗಿದೆ.